ಕಾರ್ಯಕ್ರಮಗಳ ಉದ್ದೇಶ. ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ನಮ್ಮೆಲ್ಲರಿಗೆ ದೇವರ ಸಮಾನ. ಏಕೆಂದರೆ ಇವತ್ತು ನಾವೆಲ್ಲ ಅವ್ರಿಗೆ ಇಲ್ಲಿ ಹುಟ್ಟಿದ್ದೆ, ನಾವೆಲ್ಲ ಅವ್ರಿಗೆ ನೋಡಿದ್ದೆ, ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅವರ ಸರಳತೆ, ಅವರ ಸಜ್ಜನಿಕೆ, ಮತ್ತೆ ಅವರೇನು ಬರೀ ಬಸವತತ್ವದ ಪ್ರಚಾರ ಪ್ರಸಾರ ಅಷ್ಟೇ ಅಲ್ಲ, ಆ ಬಸವ ತತ್ವವನ್ನು ಪಾಲನೆ ಮಾಡಿ ತನ್ನ ವೈಯಕ್ತಿಕ ಜೀವನದಲ್ಲೂ ಅಕ್ಷರಶಃ ನಡ್ಕೊಂಡಂಥವ್ರು ಯಾರಾದ್ರೂ ಇದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಅವರು ಏನ್ ಯಾವ ರೀತಿಯಲ್ಲಿ ಮಠ ಅಂತ ಹೇಳಿದ್ರೆ ದಾಸೋಹದ ಮಠ. ಅಲ್ಲಿ ಯಾರೀಗ ಧರ್ಮ ಅಂತ ಹೇಳ್ತಾರಲ್ಲ, ಧರ್ಮೋ ರಕ್ಷಿತೇ ರಕ್ಷಿತ. ಧರ್ಮ ಅಂದ್ರೆ ಏನು? ಸತ್ಯ. ಧರ್ಮ ಅಂದ್ರೆ ನ್ಯಾಯ, ಧರ್ಮ ಅಂದ್ರೆ ನೀತಿ. ಕೆಳಗೆ ಬಿದ್ದವರನ್ನು ಮೇಲೆತ್ತುವುದೇ ಧರ್ಮ, ತಂದೆ ತಾಯಿಗಳ ಸೇವೆ ಮಾಡುವುದೇ ಧರ್ಮ, ಯಾರು ಕಷ್ಟದಲ್ಲಿದ್ದಾರೆ ಅವ್ರ ಕಣ್ಣೀರು ಒರೆಸುವುದೇ ಧರ್ಮ. ಆ ಧರ್ಮದ ಕೆಲಸ ಇವತ್ತು ಈ ಮಠದಲ್ಲಿ ಏನು ಬಡ ಮಕ್ಕಳಿಗೆ ದಾಸೋಹ ಮಾಡಿ ಅವ್ರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಸಂಸ್ಕಾರ ಕೊಟ್ಟು, ಅವರಿಗೆ ವಿದ್ಯೆ ಕೊಟ್ಟು, ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕೊಟ್ಟು ಬೆಳೆಸಿದಂತ ಮಠ ಅಂತ ಹೇಳಿದ್ರೆ ಭಾಲ್ಕಿ ಹಿರೇಮಠ ಸಂಸ್ಥಾನ ಅಂತ ಹೇಳ್ತಾರೆ. ಭದ್ರವಾದಂತ ಬುನಾದಿ ಹಾಕಿದಂಥವ್ರು ಪರಮ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು. ಕಾಯಕ ಜೀವಿಗಳಾಗಿದ್ರು. ಬರೀ ಕಾಯಕವೇ ಕೈಲಾಸ ಅಂತ ನಾವೆಲ್ಲ ಹೇಳ್ತೀವಿ, ಆದ್ರೆ ಶ್ರಮ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ನೈಜವಾದಂತ ಶ್ರಮ ಮಾಡಿ ಕಲ್ಲು ಮಣ್ಣು ಒತ್ತಿ ಇವತ್ತು ಎಲ್ಲರಿಗೆ ಒಂದು ಆದರ್ಶರಾಗಿ, ಇವತ್ತು ಅದರಲ್ಲಿ ವಿಶೇಷವಾಗಿ ಯುವಕರಿಗೆ ಅವರ ಚಾರಿತ್ರ್ಯವಂತರಾಗಬೇಕು ಅನ್ನುವಂಥದ್ದು ಪರಮ ಪೂಜ್ಯರ ಒಂದು ಬಹಳ ಧ್ಯೇಯ ಗುರಿಯಾಗಿತ್ತು. ವ್ಯಸನಮುಕ್ತ ಸಮಾಜ. ಇವತ್ತು ಸಹೋದರಿಯರು ಹೇಳಿದ್ರು, ಪೂಜ್ಯರ ಉದ್ದೇಶ ಏನಿತ್ತು, ಅವ್ರ ಸುತ್ತಮುತ್ತನೂ ಯಾರು ಗುಟ್ಕಾ ಪಟ್ಕಾ ತಿಂದು ಯಾರು ಬರಂಗಿದ್ದಿಲ್ಲ, ಯಾರಾದ್ರೂ ಎಲೆ ಅಡಿಕೆ ಹಾಕೊಂಡು ಬರಂಗಿದ್ದಿಲ್ಲ, ಬೀಡಿ ಸಿಗರೇಟ್ ಅಂತೂ ಅತ್ತೇ ಹೋಯ್ತು, ಸರಾಯಿ ಕುಡ್ದಂತಂತೂ ಅತ್ತೇ ಹೋಯ್ತು. ಅವ್ರೆಷ್ಟು ಪ್ರೀತಿ ಮಾಡ್ತಿದ್ರು ಅಷ್ಟೇ ನಿಷ್ಠುರವಾಗಿನೂ ಇದ್ರು. ಆ ರೀತಿಯಲ್ಲಿ ಇವತ್ತು ಏನ್ ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿ ಮಾನವೀಯ ಮೌಲ್ಯಗಳು ಕುಸಿತಾ ಇದೆ, ನೈತಿಕ ಮೌಲ್ಯಗಳು ಕುಸಿತಾ ಇದೆ. ಇವತ್ತು ನಾವೆಲ್ಲ ಬಹಳಷ್ಟು ಸಭೆಗಳು ನಡೀತಾ ಇದ್ದಾವೆ, ಧಾರ್ಮಿಕ ಸಭೆ ನಡೀತಾ ಇದೆ, ಪೂಜ್ಯರ ಆಶೀರ್ವಚನ ನಡೀತದೆ, ಬಸವ ತತ್ವ ನಾವೆಲ್ಲ ಹೇಳ್ತೀವಿ. ಆದರೆ ನುಡಿದಂತೆ ನಡೆ ಈ ಜನ್ಮ ಕಡೆ, ಏನ್ ಹೇಳಿದ್ರು ನಡೆದಂತೆ ನುಡಿದವರು, ನುಡಿದಂತೆ ನಡೆದವರು ಅಂತ ಹೇಳಿದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಹೀಗಾಗಿ ಇವತ್ತಿನ ಒಂದು ಯುವಶಕ್ತಿ.